ಜಾತಿ ಜನಗಣತಿ ಏನು ಮಾಡ್ತಾ ಇದ್ದಾರೆ ಇವಾಗ 2025ರಲ್ಲಿ, ಇದರಲ್ಲಿ ನಮ್ಮ ಸಮಾಜ, ನಮ್ದು ಬೀದರ್ ಡಿಸ್ಟಿಕ್ ಅಲ್ಲಿ ನಾವು STಯಲ್ಲಿ ಗೊಂಡ ಸಮಾಜ, ಗೊಂಡ ಅಂತ ಹೇಳಿ ನಾವು ST certificate ಪಡೆದಿದ್ದೆವು. ನಮ್ಗ ಇಲ್ಲಿ ಸೊ ಆಲ್ಮೋಸ್ಟ್ ಆಲ್ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಜನರಿಗೆ ST certificate ಅದ. ನಾವು ಈಗ ಬರ್ತಕ್ಕಂಥ ನಮ್ಮ ಎಲ್ಲ ಮನೆ ಮನೆಗೆ ಏನ್ ಬರ್ತಾರ ಗಣಿತ ಅವರು, ಅವ್ರಿಗೆ ನಾವು ಜಾತಿ, ನಮ್ದು ಎಂಟನೇ ಕಾಲಮಲ್ಲಿ ಒಂದನೇ ಹಿಡಿದು ಏಳನೇ ಪ್ಲೇಸ್ ತನಕ ನಮ್ದು ಏನ್ ಹೆಸರು, ತಂದೆ ಹೆಸರು ಎಲ್ಲ ಬರ್ಕೋತಾರ, ನಮ್ದು ವೈಯಕ್ತಿಕವಾಗಿ ಬರ್ಕೋತಾರ. ಅದಾದ ನಂತರ ಎಂಟನೇ ಕಾಲಮ್ನಲ್ಲಿ ನಿಮ್ದು ಧರ್ಮ ಯಾವ್ದು ಬರ್ಕೋತಾರ, ಅದ್ರಲ್ಲಿ ಹಿಂದೂ ಅಂತ ಹೇಳೋದಿರ್ತದೆ. ಒಂಬತ್ತನೇ ಕಾಲಮ್ನಲ್ಲಿ ನಿಮ್ ಜಾತಿ ಯಾವ್ದು ಅಂತ ಕೇಳ್ತಾರ, ಅದು ಗೊಂಡ ಅಂತ ಬರ್ಸೋದಿರ್ತದೆ, GOND. ಮತ್ತೆ ಅದ್ರ ಕೆಳಗೆ ಉಪಜಾತಿ ಯಾವ್ದು ಅಂತಂದ್ರೆ ಅದು ಗೊಂಡ ಅಂತ ಬರ್ಸೋದದ. ನಮಗೆ ಎಲ್ಲ ಇಡೀ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲಕ್ಕ ಹೆಚ್ಚು ಕುರುಬ ನಮ್ದು, ಎಲ್ಲಕ್ಕ ಹೆಚ್ಚು ನಮ್ದು ಸಮಾಜ ಜನ ನಮ್ದು ಹುಮನಾಬಾದ್ ತಾಲೂಕಿನಲ್ಲಿ ಇದ್ದೆವು. ಇದು ಒಂದೇಳಿ ನಾವು ಕನ್ಫ್ಯೂಸ್ ಮಾಡ್ಕೊಂಬಲ್ದೇನೆ ಎಲ್ಲಾ ನಮ್ದು ತಾಲೂಕಿನಲ್ಲಿ ಇರ್ತಕ್ಕಂತಹ ಯುವಕರದ್ದು ಇದೊಂದು ದೊಡ್ಡ ಪಾತ್ರ ಅದ. ಏನಪ್ಪಾ ಅಂತಂದ್ರೆ ಎಲ್ಲ ನಾವೊಂದು ನಮ್ಮ ಊರಾಗ ನಮ್ದಪ್ಪರ ಹೊಡೆದ ನಮ್ದೊಂದು 20 ಮನಿ ಅಂದ್ರೆ 20 ಮನಿದಾಗ ಅವ್ರದ್ದು ಯಾರು ಜಾತಿ ಜನಗಣತಿ ಮಾಡ್ಲಕ್ ಬರ್ತಾರ, ಅವ್ರ ಜೊತೆ ಹೋಗಿ ಅವ್ರು ಏನ್ ಕರೆಕ್ಟ್ ಆಗಿ ಬರ್ಕೊಳತ್ತಾರ, ತಪ್ಪ ಬರ್ಕೊಳತ್ತಾರ, ಅದನ್ನ ಸಮೀಕ್ಷೆ ಮಾಡಿ ನೋಡ್ಬೇಕು. ಅವ್ರು ಯಾರೋ ಒಬ್ರು ಅವ್ರ ಮನ್ಯಾಗ ಎಜುಕೇಟೆಡ್ ಇದ್ರು ಅವ್ರು ಕರೆಕ್ಟ್ ಆಗಿ ಬರ್ಸ್ಲತ್ತಾರ ಅಂದ್ರೂ ಅವ್ರ ಬಲ್ಲಿ ಹೋಗಿ ಕುಂತಿ ನಾವ್ ಇವ್ರು ಕರೆಕ್ಟ್ ಬರ್ಕೊಳತ್ತಾರಿಲ್ಲ ಅಂತ ಹೇಳಿ ಅದು ಚೆಕ್ ಮಾಡ್ಕೊಂತ ಜವಾಬ್ದಾರಿ ಅದು ನಮ್ಮ ಕೆಲಸ ಅದ. ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಆ ಜನರಿಗೂ ಅರಿವು ಮೂಡಿಸುವಂತ, ಜನಜಾಗೃತಿ ಮಾಡಿಸುವಂತ ಕೆಲಸ ಮಾಡ್ತೀವಿ. ನಿಮ್ಮ ಮೀಡಿಯಾ ಮುಖಾಂತರ ನಾನು ಎಲ್ಲ ಯುವಕರಿಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಮ್ಗೆಲ್ಲ ಇಲ್ಲಿ ಮಹಾತ್ಮ ಭುವನೇಶ್ವರದ ಆಶೀರ್ವಾದ ಅದ. ಅದೇ ರೀತಿ ಹಿರಿಯ ಮುಖಂಡರು ಬಹಳ ಜನ ಹೋರಾಟ ಮಾಡ್ಯಾರ ಈ ನಮ್ಗೆ ಗೊಂಡ್ ಸರ್ಟಿಫಿಕೇಟ್ ಸಿಗ್ಬೇಕಂತ. ಇದ್ರದಿಂದ ನಮಗ್ ಬಹಳ ಸವಲತ್ತುಗಳು ಸಿಗ್ತಾವ ಮುಂದೆ. ಏನಪ್ಪ ನಾವು ಗೊಂಡ್ ಬರ್ದೇವು ಅಂತಂದ್ರೆ ಏನಾಗ್ತದೆ ಅಂತೇಳಿ ಈಗ ಇಲ್ಲೇ ನೋಡ್ರಿ, ನಮ್ದು ಹುಮನಾಬಾದ್ ತಾಲೂಕಲ್ಲಿ ಸಣ್ಣ ಹಳ್ಳಿಕಡ್ದ, ಈ ಸಣ್ಣ ಹಳ್ಳಿಕಡ್ದ ಹಾಡ್ದೇವು ಮುಂದೆ ಅಂತಂದ್ರೆ ಆ ಕಿನ್ನಿ ಸಡಕ್ ಬರ್ತದ. ಆ ಕಿನ್ನಿ ಸಡಕ್ ಊರಾಗ ನಮ್ಗೆ ST ಇಲ್ಲ ಕುರುಬರಿ. ಇಲ್ಲಿ ನಮ್ದು ಸಣ್ಣ ಹಳ್ಳಿಕಡೆ ಈಚೆ ಕಡೆ ಬೀದರ್ ಡಿಸ್ಟಿಕ್ ಒಳಗ ಎಲ್ಲರಿಗೆ ST ಅಂತ ಹೇಳದ. ಅದ್ರ ಸಲುವಾಗಿ ಎಲ್ಲ ನಮ್ದು ಹಿಂದಿರ್ತಕ್ಕಂತಹ ಬಹಳ ಜನ ನಮ್ಗೆಲ್ಲ ಹಿಂದೆ ಹೋರಾಟ ಮಾಡಿ ಅವ್ರು ನಮಗೊಂದು ಈ ಗೊಂಡ್ ಸರ್ಟಿಫಿಕೇಟ್ ಇಸ್ಕೊಟ್ರ. ಅದ್ರದಿಂದ ನಮಗ್ ಬಹಳ ಸೌಲಭ್ಯಗಳು ಸಿಕ್ಕಿವ. ಮುಂದೆ ನಮ್ ಜನಸಂಖ್ಯೆ ಈ ಗೊಂಡ್ ಸರ್ಟಿಫಿಕೇಟ್ ಗೊಂಡ್ ಇದ್ರಲ್ಲಿ ನಮ್ದು ಬಹಳ ಜನಸಂಖ್ಯೆ ಹೆಚ್ಚಿಗಿತ್ತು ಅಂತಂದ್ರೆ ಅದ್ರಲ್ಲೂ ನಮ್ಗೆ ಬಹಳ ಸವಲತ್ತುಗಳು ಸಿಗ್ತಾವ. ಈಗ ST ಕೋಟಾದಾಗ ನಮ್ಗ ಸುಮಾರು ನಾವು ಏನ್ ಆಫೀಸರ್ಗಳು ಆಗ್ಬೋದು, ಯಾವುದೇ ತರಹ ಗೌರ್ಮೆಂಟ್ ನಾವು ಏನಾರ ಅಪ್ಲಿಕೇಶನ್ ಅಪ್ಲೈ ಮಾಡಿದೆವು ಅಂತಂದ್ರೆ ನಾವು ಬ್ಯಾರೆ ತಲೆಲ್ಲ ಕುರುಬರೆಲ್ಲ ಜನರಲ್ದಾಗರ, OBCದಾಗರ, ಸಾರಿ, OBCದಾಗರ ಅವ್ರಿಗೆಲ್ಲ 2A ಅದು ಇದಾವ. ಬಟ್ ನಮ್ಮಲ್ಲಿ ಇಲ್ಲಿ ಬೀದರ್ ಡಿಸ್ಟಿಕ್ದಾಗ ನಾವೆಲ್ಲ ಗೊಂಡಿದ್ದೇವೆ ಅಂತಂದ್ರೆ ನಮ್ದು ಒಂದು ಬಹಳ ಪುಣ್ಯ ಅದ. ಅದಕ್ಕಾಗಿ ನಾವು ಇಲ್ಲಿ ಏನ್ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇವೆ ಅಂತಂದ್ರೆ, ನಾವು ಒಂದ್ ಹೇಳಿ ನಮ್ದು ಏನ್ ಕರೆಕ್ಟ್ ಜಾತಿ ಅದ ಗೊಂಡ ಅಂತ ಹೇಳಿ ನಾವು ಬರ್ಸ್ದೇವಪ್ಪ ಅಂತಂದ್ರೆ ಮುಂದ್ ಬರ್ತಕ್ಕಂಥ ದಿನಗಳದ ನಮಗೇನು ಯೂಸ್ ಅದಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಮುಂದೆ ಒಂದ್ ವಿದ್ಯಾವಂತರಾದ್ರ ಅಂದ್ರೆ ಅವ್ರಿಗೊಂದು ಅವಕಾಶ ಸಿಗ್ತದೆ ST ಕೋಟದಾಗ. ನಮಗೆ ST certificate ಆದ್ರೂ ST ಕೋಟದಾಗ ನಮಗೊಂದು ದೊಡ್ಡ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಸಿಗ್ತದ. ST ಕೋಟದಾಗ ಮುಂದ್ ನಮ್ಮ ಮಕ್ಕಳು IAS, SP, DC, AC ಏನೂ ಆಗ್ಬೋದು. ಇದೊಂದು ಕೋಟ ಗೊಂಡ್ ಸರ್ಟಿಫಿಕೇಟ್ ನಮ್ಮಲ್ಲಿ ಇತ್ತು ಅಂತಂದ್ರೆ ಈಗ ಆಲ್ರೆಡಿ ಅದ ನಮ್ ಡಿಸ್ಟ್ರಿಕ್ಟ್ ಕೊಡ್ತಾ ಇದ್ದಾರೆ. ನೀವು ಜನ ಯಾರನ್ನೂ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬಾರ್ದು ಅಂತೇಳಿ, ನಿಮಗೆಲ್ಲ ಬಂದು ಅವ್ರು ಏನ್ ಜಾತಿ ಜನಗಣತಿ ಮಾಡಕ್ ಬಂದ್ರೆ ಕನ್ಫ್ಯೂಸ್ ಮಾಡ್ಕೊಬಾರ್ದು ಅಂತೇಳಿ ನಾವು ನಿಮ್ಗೆ ಅರಿವು ಮೂಡಿಸ್ತಾ ಇದ್ದೇವು. ಈಗ ಮತ್ತೊಂದು ನಮ್ದು ಮತ್ತ ಅದೇ ರೀತಿಯಾಗಿ ನಾವೆಲ್ಲ ಅರಿವು ಮೂಡಿಸಿದ್ರೆ ನಮಗೇನು ಲಾಭ ಅದ ಅಂತ ಹೇಳಿ ನೀವು ತಿಳ್ಕೊಳ್ಕೊಬೇಡ್ರಿ. ನಮ್ಮ ಮಕ್ಕಳಿಗೆ ಸೌಲಭ್ಯ ಸಿಗಲ್ದೇನೆ. ಮತ್ತ ಅದೇ ರೀತಿಯಾಗಿ ನಮ್ದು ಈ ಒಂದು ಸರ್ಕಲ್ ಅದ, ಎಕ್ಸಾಂಪಲ್ ಇಂದ ಹುಮನಾಬಾದ್ ಸರ್ಕಲ್ ಅದ. ಇಲ್ಲಿ ಈ ಸರ್ಕಲ್ದಾಗ ಹೆಚ್ಚಿಗೆ ಜನ ನಮ್ ಗೊಂಡ್ ಜನ ಇದ್ರು ಅಂತಂದ್ರೆ ಇದು ನಾವು ಒಂದು ಕ್ಯಾಟಗರಿ ಕೊಡ್ತೀವಪ್ಪ, ಇದು ST. ಅದೇ ರೀತಿಯಾಗಿ ರಾಜಕೀಯದಾಗ ಇದ್ದಿನವ್ರಿಗೂ ಸವಲತ್ತು ಇರ್ತದ, ಮತ್ತ ಅದೇ ರೀತಿಯಾಗಿ ವಿದ್ಯಾವಂತರು ಇದ್ದವ್ರಿಗೂ ಸವಲತ್ತು ಇರ್ತದ. ಈ ರಾಜಕೀಯದಾಗ ಇದ್ದವ್ರಿಗೆ ಇದು ನಾಳೆ ಹೆಚ್ಚಿಗೆ ಜನ ನಮ್ದು ಗೊಂಡ್ ಇದ್ರು ಅಂತಂದ್ರೆ ಇದು ನಾಳೆ ST category ಬರ್ತದೆ. ಅದನ್ನ ನಾವು TP election ಇದಿರ್ಬೋದು, ZP circle ಬರ್ತದೆ, ZP election ಇದಿರ್ಬೋದು. ನಮ್ಮ ಹುಮನಾಬಾದ್ ತಾಲೂಕದಾಗ ಹೆಚ್ಚಿಗೆ ಹೆಚ್ಚಿಗೆ ಹೆಚ್ಚು ಹೆಚ್ಚು ST ಅಂತ ಹೇಳಿ ಇದು ಸರ್ವೆ ಇತ್ತು ಅಂತಂದ್ರೆ ನಮ್ಮಲ್ಲಿ MLAನು ST ಬರ್ತಿರ್ಬಹುದು. ಈ ರೀತಿಯಾಗಿ ನಮ್ಮ ಸಮಾಜ ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಹೆಲ್ಪ್ ಆಗ್ತದೆ. ಅದಕ್ಕಾಗಿ ನೀವು ಯಾರನ್ನೂ ಕನ್ಫ್ಯೂಸ್ ಮಾಡ್ಕೊಂಬಲ್ದೇನೆ, ಇಲ್ಲಿ ಜನ ಕನ್ಫ್ಯೂಸ್ ಮಾಡುವಂತ ಕೆಲಸ ಮಾಡ್ಲತ್ತಾರ. ಇದ್ರೊಳಗ ಯಾರೇ ರಾಜಕೀಯವಾಗಿ ಏನೇ ಸಂಬಂಧ ಇಲ್ಲ. ಸಮಾಜ ಬಂತಂದ್ರೆ ನಾವೆಲ್ಲರೂ ಒಂದಾಗ್ಬೇಕು. ಯಾವುದೇ ಒಂದು ರಾಜಕೀಯ ಮುಖಂಡರದು ಅವ್ರದ್ದು ಇವ್ರದ್ದು ಹೇಳ್ಕೊಂಡು ನಾವು ಇದು ಜಾತಿ ಹೆಸರು ಹೇಳ್ಕೊಂಡು ಹೋಗೋದಿರಲ್ಲ. ಅವರು ಅವ್ರದ್ದು ಜಾತಿ ಅವ್ರು ಮಾಡ್ಕೊಂಡ್ಯಾಕ ರಾಜಕೀಯ ಬಂತಂದ್ರೆ ರಾಜಕೀಯ ಮಾಡ್ಲಿಕ್ಕೆ ಬರ್ತದೆ. ಇದರಲ್ಲಿ ಯಾವುದೇ ತರಹ ರಾಜಕೀಯ ಇಲ್ಲ. ನಮ್ದೆಲ್ಲ ಸಮಾಜ ಮುಖಂಡರು ಸೇರಿ ನಾವೆಲ್ಲರೂ ಕೂಡಿ ನಾವೆಲ್ಲರೂ ನಮ್ದು ಹುಮನಾಬಾದ್ ತಾಲೂಕಿನಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಅತಿ ಒಂದು ಒಳ್ಳೆ ರೀತಿಯಲ್ಲಿ ಇದು ಒಂದು ನಾವು ಗೊಂಡಿದ್ದೇವೆ ಅಂತ ಹೇಳಿ ಒಂದು ದೊಡ್ಡ ಪ್ರಮಾಣದಾಗ ಒಂದು ಯಶಸ್ವಿ ಮಾಡಮಿ. ಮತ್ತೆ ಎಲ್ಲಕ್ಕೆ ಹೆಚ್ಚಿಗೆ ನಮ್ದು ಎಲ್ಲ ಒಂದೇ, ಯಾರಿಗೂ ಮಿಸ್ ಆಗಲ್ದೇನೆ ಎಲ್ಲರಿಗೂ ನಮ್ ಕುರುಬ ಜನಾಂಗದ, ಕುರುಬ ಮತ್ತು ಗೊಂಡ ಎರಡು ಸಮಾನಾರ್ಥಕ ಪದಗಳವ, ಇವೆರಡು ಏನ್ ಬೇರೆ ಏನಿಲ್ಲ. ಆದ್ರೆ ನಾವೆಲ್ಲರೂ ಗೊಂಡ ಅಂತ ಹೇಳಿ ಬರ್ಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೇವೆ ಎಲ್ಲರಿಗೆ.
ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ಜನಗಣತಿ ಜಾತಿ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಜೊತೆ ಜೊತೆಗೆ ಜಾತಿಯನ್ನ ಒಂದು ಸೆನ್ಸಸ್ ಅಂದ್ರೆ ಸಮೀಕ್ಷೆಯನ್ನ ಮಾಡೋದ್ರ ಮುಖಾಂತರ ಅವರವರ ಸ್ಥಿತಿಗತಿಯನ್ನ ನೋಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಮತ್ತು ಅವರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಸಾರಿ ಸಭೆಯನ್ನು ಸೇರಿ ಜಿಲ್ಲಾ ಮುಖಂಡರುಗಳು ಸಭೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ತಾಲೂಕು ಮಟ್ಟದಲ್ಲೂ ಕೂಡ ವಿವಿಧ ತಾಲೂಕುಗಳಲ್ಲಿ ಈಗಾಗಲೇ ಸಭೆಯನ್ನು ಮಾಡಿದ್ದಾರೆ. ನಿನ್ನೆ ಭಾಲ್ಕಿಯಲ್ಲೂ ಕೂಡ ಸಭೆ ಆಗಿದೆ. ಇವತ್ತು ಬಸವಕಲ್ಯಾಣ ತಾಲೂಕದಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ನಾವು ಕೂಡ ಇಲ್ಲಿ ಹುಮನಾಬಾದ್ ನಗರದಲ್ಲಿ, ಹುಮನಾಬಾದ್ ತಾಲೂಕಿನಲ್ಲಿ ಸಭೆಯನ್ನು ಮಾಡಬೇಕಾಗಿದೆ. ಇನ್ನು ನಮ್ಮ ಮುಖಂಡರುಗಳು ಸಮಯ ಕೊಡ್ತಾ ಇದ್ದಾರೆ. ಒಂದೆರಡು ದಿವಸದಲ್ಲಿ ಇಲ್ಲೂ ಕೂಡ ಸಭೆಯನ್ನ ಸೇರ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಒಂದು ಸಾಮಾಜಿಕವಾಗಿ ನಾವೆಲ್ಲರೂ ಕೂಡ ಹಿಂದುಳಿತಕ್ಕಂಥ ಸಮಾಜ. ಹಾಗೆ ನಾವು ನಮ್ಮ ಜಾತಿಗೆ ಜನಜಾಗೃತಿಯನ್ನು ಮಾಡೋದ್ರ ಮುಖಾಂತರ ಏನನ್ನ ಬರ್ಸ್ಬೇಕು ಅಂತಕ್ಕಂಥದ್ದನ್ನ ಚಿಂತನೆಯನ್ನು ಇಡೀ ಜಿಲ್ಲೆಯಲ್ಲಿ ನಾವು ಆಲೋಚನೆ ಸನ್ಮಾನ್ಯ ಶ್ರೀ ಬಂಡೆಪ್ಪ ಕಾಶಂಪುರ್ ಅವರು ಮತ್ತು ಸನ್ಮಾನ್ಯ ಶ್ರೀ ರಘುನಾಥರಾವ್ ಮಲ್ಕಾಪುರೆರವರು ಮತ್ತು ಶ್ರೀಯುತ ಅಮೃತರಾವ್ ಚಿಮಕೋಡ್ ಅವರ ನಾಯಕತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಜನರನ್ನ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಜಿಲ್ಲೆಯಲ್ಲಿ ಬಹುಸಂಖ್ಯಾತರು 90%, 90 ಭಾಗ ನಾವು ಗೋಂಡ್ರಾಗಿದ್ದೀವಿ. ಇವತ್ತು ಆಲ್ರೆಡಿ ನಾವು ಸರ್ಟಿಫಿಕೇಟ್ ಅನ್ನು ತಗೊಂಡಿದ್ದೀವಿ, ಅದರ ಲಾಭನೂ ಕೂಡ ನಾವು ಪಡಿತಾ ಇದ್ದೀವಿ. ಹಾಗಾಗಿ ಕೆಲವು ಜನ ಇನ್ನು ಕನ್ಫ್ಯೂಷನ್ ಇರೋದ್ರಿಂದ ಅದನ್ನ ಡೈವರ್ಟ್ ಆಗಬಾರ್ದು ಸಮೀಕ್ಷೆಯಲ್ಲಿ ಅಂತ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನಮ್ಮ ಧರ್ಮ ಕಾಲಂದಲ್ಲಿ ಹಿಂದೂ ಅಂತ ಬರ್ಸ್ತಕ್ಕಂಥದ್ದು, ಜಾತಿ ಕಾಲಂನಲ್ಲಿ ಗೋಂಡ್ ಅಂತಕ್ಕಂಥ ಬರ್ಸ್ತಕ್ಕಂಥದ್ದು, ಉಪಜಾತಿನೂ ಕೂಡ ಗೋಂಡ್ ಅಂತಕ್ಕಂಥ ಬರ್ಸ್ತಕ್ಕಂಥದ್ದನ್ನ ಅಭಿಯಾನ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗಿದೆ. ಈ ಒಂದು ಸಭೆಯನ್ನ ಆದ ತಕ್ಷಣ ಇಡೀ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ, ಒಂದು ಮನೆ ಮನೆಗೆ ಹೋಗಿ ಇದನ್ನ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಅತಿ ಶೀಘ್ರದಲ್ಲಿ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಸಮಾಜದ ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಜನ ಜಾಗೃತರಾಗಿ ತಮ್ಮ ಮನೆಗೆ ಏನು ಬರ್ತಾ ಇದ್ದಾರೆ ಸಮೀಕ್ಷೆ ಮಾಡಲಿಕ್ಕೆ ಶಿಕ್ಷಕರು, ಅದನ್ನ ದಯಮಾಡಿ ತಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಬರೆದು ಅದನ್ನ ದೃಢೀಕರಿಸಿ ಸೈನ್ ಅನ್ನು ಮಾಡಿ ಖಾತ್ರಿಪಡಿಸ್ತಕ್ಕಂಥ ಕೆಲಸವನ್ನ ತಾವು ಸಮಾಜದ ಬಂಧುಗಳು ಮಾಡ್ಬೇಕಂತಕ್ಕಂಥ ಮನವಿಯನ್ನ ನಾನು ಸಮಾಜ ಜನರಿಗೆ ಅಪೀಲನ್ನು ಮಾಡ್ತಾ ಇದ್ದೀನಿ.